ಎಲ್ರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡುವ. ಲಾಗ್ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ ನನ್ನ ಒಂದು ರಿಕ್ವೆಸ್ಟ್ ಏನಂತ ಹೇಳಿದರೆ, ನನ್ನ ಯೂಟ್ಯೂಬ್ ಚಾನಲನ್ನು ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇವತ್ತು ನಂದು ತಿಂಡಿ ಎಲ್ಲ ತಿಂದಾಯಿತು. ಇನ್ನು ತೋಟದಲ್ಲಿ ಸ್ವಲ್ಪ ಅಡಿಕೆ ಬಿದ್ದಿದೆ, ಅದೆಲ್ಲ ಹೆಕ್ಕಬೇಕು, ಅದೇ ಕೆಲಸ ಮಾಡಬೇಕು. ಇವತ್ತು ಬೆಳಗಿಂದ ಅಷ್ಟೊಂದು ಮಳೆ ಇಲ್ಲ, ಹಾಗಾಗಿ ಈಗ ಅಡಿಕೆ ಹೆಕ್ಬೋದು. ಮೋಡ ಆಗಿದೆ, ಬಿಸಿಲು ಕೂಡ ಇಲ್ಲ, ಆದರೆ ತುಂಬ ಸೆಕೆ ಉಂಟು. ಹಾಗಾಗಿ ಈಗ ಅಡಿಕೆ ಹೆಕ್ಕಲಿಕ್ಕೆ ಆಗ್ತದೆ, ಹಾಗಾಗಿ ಈಗ ಅಡಿಕೆ ಹೆಕ್ಕಲಿಕ್ಕೆ ಹೋಗಬೇಕು. ನೋಡಿ, ಇದೆಲ್ಲ ಅಡಿಕೆ ಈಗ ಬಿದ್ದಿದೆ. ಇದು ಆವಾಗ ಬೇಸಿಗೆಲ್ಲ ಬೀಳಲಿಲ್ಲ, ಈಗೆಲ್ಲ ಬಿದ್ದಿದೆ. ಇದೆಲ್ಲ ಎತ್ತರದ ಮರಗಳು, ಇದರಲ್ಲಿ ಇದನ್ನು ತೆಗಿಲಿಕ್ಕೆ ತುಂಬ ಕಷ್ಟ. ಈಗ ನಾವು ಬಿದ್ದದ್ದೆಲ್ಲ ಹೆಕ್ತಾ ಇದ್ದೇವೆ. ನೋಡಿ, ನಮ್ಮ ಜೊತೆಗೆ ನನ್ನ ಮಗಳು, ಬೆಕ್ಕು.
ನನ್ನ ಬೆಕ್ಕೆ.
ನಿನ್ನ ಬೆಕ್ಕ? ಹೋಗುವಾ? ತಗೋ, ಇದು ಹಿಡ್ಕೊ. ಎಲ್ಲೈತು ಬೆಕ್ಕು?
ನಾನು
ನೋಡಿ, ಇಲ್ಲೆಲ್ಲ ಬಿದ್ದಿದೆ ಮಳೆಗೆ, ಇಲ್ಲೆಲ್ಲ ಉಂಟು.
ನಾನು ಹಾಕೋದಾ?
ಹ್ಞೂ.
ಚಾಂಟಿ.
ಹ್ಞೂ. ಕೊಂದಾಕ್ಬಾರ್ದು, ಸಿಕ್ಕದೆಲ್ಲ ಕೊಂದಾಕುದಾ?
ಅದು ನಿಜ ಕಚ್ಚುತ್ತದೆ.
ಕಚ್ಚುದಿಲ್ಲ ಅದು. ಹಾಗ ಹಾಗೆ ಹೆಕ್ಕುದಾ? ಹಾಂ, ಯಾಕೆ? ನೋಡಿ, ಕೈ ತಾಗಬಾರ್ದಂತ ನೋಡಿ, ಅದರಲ್ಲಿ ತೆಗಿತಾ ಇದ್ದಾಳೆ ಎಲ್ಲ. ಎಂತರಿಂದ? ನೋಡಿ, ನಮ್ಮ ತೋಟದಲ್ಲಿ ಎಷ್ಟು ಬೇವಿನ ಗಿಡಗಳಿವೆ. ಇದೊಂದು ದೊಡ್ಡ ಮರ ನೋಡಿ. ಇದು ನಾವು ಬೇಕಂತ ನೆಟ್ಟರೆ ಆಗುದಿಲ್ಲ. ಈ ರಾಶಿ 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 ಗಿಡ ಎಲ್ಲಿ ನೋಡಿದ್ರು ಉಂಟು. ನೋಡಿ, ಇಲ್ಲೆಲ್ಲ ಇದೆ, ಎಷ್ಟಿದೆ.
ಅದೊಂದು ವಿಡಿಯೋ ಮಾಡಕ್ಕಾಯ್ತಾ ಈಗ?
ನೋಡಿ, ಇದನ್ನು ನೆಲಬಸಳೆ ಅಂತ ಹೇಳ್ತಾರೆ. ಇದು ನಮ್ಮ ತೋಟದಲ್ಲಿ ಬೇಕಾದಷ್ಟು ಬೆಳೆದಿದೆ. ನಾವಾಗೆ ನೆಟ್ಟರೆ ಇದಾಗುವುದಿಲ್ಲ. ನೋಡಿ, ಒಂದು ರಾಶಿ ಉಂಟು. ನೋಡಿ, ಇದನ್ನು ಸಾಂಬಾರು ಮಾಡ್ತಾರೆ. ಇದು ಕೂಡ ಉಂಟು.
ಇಲ್ಲಿಷ್ಟುಂಟು ನೋಡಿ. ನೋಡಿ, ಇಷ್ಟು ಅಡಿಕೆ ಇತ್ತು, ಇಷ್ಟು ಅಡಿಕೆ ಸಿಕ್ಕಿದೆ ಈಗ.
ಹಾ, ಈಗ ಅದಕ್ಕೆ ಹೋಯ್ತಾ?
ಇದನ್ನಿನ್ನು ಒಣಗಿಸಬೇಕು. ಹಾಗೆ ನೋಡಿ, ಇನ್ನು ನಮ್ಮ ಇದು ಹೀರೆ ಚಪ್ಪರ ಎಲ್ಲ ತೆಗಿಬೇಕು ಈಗ. ತೆಗೆದು ಗದ್ದೆ ಎಲ್ಲ ಕ್ಲೀನ್ ಮಾಡಬೇಕು. ಎಂತ ಮಾಡೋದು?
ಕೆಲಸ.
ಕೆಲಸ.
ಇದು ತಗೋದು.
ಯಾವ್ದು ತೆಗಿಯೋದು?
ಪಪ್ಪ ಹೇಳಿದ್ರಪ್ಪ, ಇದನ್ನು ತಗೋ. ನಾ ಇದು ತೆಗಿತಿದ್ದೆ.
ಎಂತ ತೆಗೆದು?
ಇದು ಇದೊಂದು.
ನಮ್ಮದು ನೋಡಿ, ಇಲ್ಲೂ ಒಂದು ಹಲಸಿನ ಮರ ಉಂಟು. ಇಲ್ಲಿ ಉಂಟು ಹಲಸಿನಕಾಯಿ. ಇದರಲ್ಲಿ ಯಾವಾಗಲೂ ಜಾಸ್ತಿ ಇರ್ತದೆ, ಆದರೆ ಈ ಸರಿ ಮಾತ್ರ ಜಾಸ್ತಿ ಇಲ್ಲ. ಇಲ್ಲಾಂದರೆ ತುಂಬ ಇರ್ತದೆ ಇದರಲ್ಲಿ. ನೋಡಿ, ಇಷ್ಟುಂಟು.
ಪಪ್ಪ.
ಪಪ್ಪನ?
ಹ್ಞೂ.
ಹ್ಞೂ.
ನಾನು ಇಲ್ಲಿ ಹೇಳಿದ್ನ ಅದು ಮಾಡಂತ?
ಹೌದು.
ಏನು?
ಅದೆಂತ ಕೆಲಸ ಅದು?
ಹ್ಞೂ, ಅದೆಂತ ಕೆಲಸ ನಿಂದು? ಹೆಲ್ಪ್ ಮಾಡೋದು ಬಿಟ್ಟು ಆ ಕೆಲಸ ಮಾಡೋದಾ ನೀನು? ಆ?
ಹಾಂ.
ಹ್ಞೂ.
ಮತ್ತೆ ಈಚೆಗೆ ಅಲ್ಲಿ ಅಲ್ಲಿ ನಾಳೆ ತೆಗಿತೆ.
ನಾಳೀಗ? ಇವತ್ತು ಕ್ಲೀನ್ ಮಾಡ್ಬೇಕು, ನಾಳೆ ತೆಗೋದು. ಆಯ್ತಾ ನಿಂದು ಕೆಲಸ?
ಇಲ್ಲ, ಇನ್ನು.
ಎಂತ ಇನ್ನು ಎಂತ ಮಾಡೋಕಿತ್ತು?
ಇನ್ನಿದು ಕಟ್ ಮಾಡಿ.
ಹ್ಞೂ.
ಇದು.
ಹ್ಞೂ ಹ್ಞೂ. ಅದೆಲ್ಲ ನಿನ್ನ ಕೆಲಸನಾ?
ಐತಿ ಈಗ. ಇದು ಹುಲ್ಲು ಕೆಲಸ.
ಎಂತ ಕೆಲಸ?
ಹುಲ್ಲು.
ಹ್ಞೂ.
ಹೊಟ್ಟೆ.
ಹ್ಞೂ.
ಈ ಗಿಡ ಕಟ್ಟೆ ಕಟ್ಟೆ.
ಎಂತ? ನೋಡಿ, ಅಡಿಕೆ ಎಲ್ಲ ಇಲ್ಲಿ ತಂದು ಹಾಕಿದ್ದೇನೆ. ಹೊರಗೆ ಒಣಗಿಸ್ಲಿಕ್ಕೆ ಬಿಸಿಲಿಲ್ಲ, ಹಾಗಾಗಿ ಇಲ್ಲೊಂದು ರೂಮ್ ಉಂಟು, ಖಾಲಿ ರೂಮು, ಆ ರೂಮಲ್ಲಿ ಹಾಕಿದ್ದೇನೆ.
ಮೊನ್ನೆ ಸ್ವಲ್ಪ ಕೊಬ್ಬರಿ ಎಲ್ಲ
ಪಪ್ಪ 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 ಸೇರ ಬರ ಬೇಶ.
ಕಡ್ದು ಒಣಗಿಸಿದ್ದೇವೆ. ಮಳೆ ಬಂತಲ್ಲ, ಮತ್ತೆ ಆಗಲಿಲ್ಲ.
ಪಪ್ಪ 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 ಪಪ್ಪಿ ನನ್ನ
ಈಗ ಮತ್ತೆ ನನ್ನ ಹಸ್ಬೆಂಡ್ ಕಡಿತಾ ಇದ್ದಾರೆ. ಇದನ್ನು ಹಾಗೆ ಕೊಡುವುದು. ಇದನ್ನು ಒಣಗಿಸ್ಲಿಕ್ಕೆ ಈಗ ಇನ್ನೂ ಟೈಮ್ ಇಲ್ಲ, ಯಾಕಂತ ಹೇಳಿದರೆ ಮಳೆ ಬರ್ತದೆ, ಬಿಸಿಲು ಕೂಡ ಇಲ್ಲ.
ಪಪ್ಪ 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 ಪಪ್ಪ
ಹಾಗೆ ಹಾಗೆ ಕೊಡುವುದು.
ಪಪ್ಪ ಪಪ್ಪ ಅಪ್ಪ ಬೇಕಾ?
ನೋಡಿ, ಇಷ್ಟುಂಟು.
ನಾನು ವಿಡಿಯೋ ಮಾಡು.
ಅದೆಂತ ನಿಂದು?
ಇದು ಬಿಸಿಲು.
ಬಿಸಿಲು.
ನಮ್ಮಮ್ಮ ಆಟ ಸಾಮಾನು ತಂತಿತ್ತು.
ಹಿಂಗಾ?
ಹ್ಞೂ.
ನೀನು ವಿಡಿಯೋ ಕಾಲ್ ಮಾಡೋಕೆ ಮತ್ತೆ ಕ್ಯಾಲ್ಕುಲೇಷನ್.
ಕಬಿಕ ಔ ಔ ಕಬಿಕ ಔ ಔ ಕಬಿಕ ಔ ಔ ಕಬಿಕ ಔ ಔ.
ವಿಡಿಯೋ ಮಾಡ್ತಕ್ಕಂಥ.
ನಿಂದು ಎಂತ ಹಾಡದು? ಒಟ್ಟಾರೆ ಒಟ್ಟೊಟ್ಟು ಹಾಡು ಹೇಳುದಾ?
ಕಬಿಕ ಔ ಔ ಕಬಿಕ.
ನೋಡಿ, ಜೋರು ಮಳೆ ಬರ್ತಾ ಇದೆ. ಒಳ್ಳೆ ಮಳೆಗಾಲದ ಮಳೆ ಸ್ಟಾರ್ಟ್ ಆದಾಗ ಉಂಟು. ಜೋರು ಬರ್ತಾ ಇದೆ ಮಳೆ. ಇದು ನನ್ನ ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇನ್ನೊಂದು ಹೊಸ ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.